ಶರಣು ಬೆಳೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಹನುಮಂತ ಬಿರಾದಾರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವಿಠಲ್ ನಡುವಿನಕೆರೆ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಅಯ್ಯಪ್ಪ ದೊಡ್ಡಮನಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪರಶುರಾಮ್ ರುಣಾಳ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮಾತ್ರ.
ಸಮಾಜಕ್ಕೆ ಎರಡು ಎರಡು ಟಿಕೆಟ್ಗಳನ್ನು ಕೊಟ್ಟಿದ್ರು. ಎರಡರಲ್ಲಿ ನಾವು ಜಯ ಜಯ ಸಾಧಿಸಿದ್ವಿ. ಇಲ್ಲಿ ಮಾದಿಗರ ನೋವಾಗಿರುವಂಥದ್ದು ಏನಂತ, ಇದು ಮಾದಿಗ ಸಮಾಜದ ನೋವು. ಆಮೇಲೆ ಇದನ್ನ ಪತ್ರಿಕಾಗೋಷ್ಠಿಯನ್ನ ಯಾವುದೇ ಒತ್ತಡದಿಂದ ಜಿಗಜಿನ್ ಸಾಹೇಬ್ರು ಹೇಳೋದು, ಕಾರಜೋಳ ಸಾಹೇಬ್ರು ಹೇಳಿದ್ದಾರೆ, ಯಾವತ್ತೂ ಅವರು ಸಮಾಜನ ಯಾವ ಕಾಲಕ್ಕೂ ದುರುಪಯೋಗ ಪಡ್ಕೊಂಡವ್ರಲ್ಲ ಇಬ್ಬರು. ಹಿಂದೊಮ್ಮೆ ನಾವು ಉಪಮುಖ್ಯಮಂತ್ರಿ ಮಾಡ್ರಿ ಅಂತ ಹೇಳಿ ನಾವು ಒಂದೇ ಸಾರಿ ಮಾಡಿದ್ವಿ. ಇದು ಎರಡನೇ ಸಾರಿ ಪತ್ರಿಕಾಗೋಷ್ಠಿ ನಾವು ಮಾಡೋದು. ಅದು ಸಮಾಜದ ನಿರ್ಣಯ ಮುಖಾಂತರ. ಆದ್ರೆ ಯಾವ ಹೇಳಿದ ಒತ್ತಾಯದಿಂದಲ್ಲ, ಯಾವ ಇವತ್ತಿನ ತನಕ ಅದು ಸಮಾಜ ಇಬ್ಬರು ದುರುಪಯೋಗ ಪಡ್ಕೊಂಡಿಲ್ಲ. ಈ ಕಾರಣ ಏನಂತಂದ್ರ, ಏಳು ಬಾರಿ ಲೋಕಸಭೆಯಲ್ಲಿ ಗೆದ್ದಂಥವ್ರು ಹಿರಿಯರು, ಅವರಿಗೆ ಇವತ್ತಿನ ದಿವಸ ಮಂತ್ರಿ ಸ್ಥಾನದಲ್ಲಿ ವಂಚಿತ ಆಗಿದೆ. ಇದು ಇಡೀ ಮಾದಿಗ ಕುಲಕ್ಕೆ ಒಂಥರ ಅಸಮಾಧಾನ ಆಗೈತಿ. ಏನಪ್ಪಾ ಏಳು ಸಾರಿ ಗೆದ್ರು, ಹಿರಿಯರಿದ್ರು, ಅವರಿಗೆ ಸ್ಥಾನಮಾನ ಸಿಗ್ಲಿಲ್ಲ ಅನ್ನುವಂಥ ನೋವು ಇಡೀ ರಾಜ್ಯದ ಮಾದಿಗ ಸಮಾಜಕ್ಕೆ ಇದೊಂಥರ ನೋವು. ಇಡೀ ದಕ್ಷಿಣ ಭಾರತದಲ್ಲಿ ಒಬ್ಬರೇ ಏಕೈಕ ಗೆದ್ದವರು. ಇಷ್ಟ ಇಷ್ಟು ಹೊರತಾಗಿನೂ ಅವರು ನಾಲ್ಕು ಸಾರಿ ರಾಜ್ಯದಲ್ಲಿ ಮಂತ್ರಿ ಸ್ಥಾನ, ಹಲವಾರು ಮಂತ್ರಿ ಸ್ಥಾನಗಳನ್ನ ಪಡ್ಕೊಂಡ್ರು. ಇದನ್ನ ಬಿಟ್ಟು ಮೂರು ಚಿಕ್ಕೋಡಿಯಲ್ಲಿ ಮೂರು ಸರಿ ಇಲ್ಲಿಂದ ಬಿಟ್ಟು ಹೋಗಿ ಚಿಕ್ಕೋಡಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಂದ ಗೆದ್ರು, ಬೇರೆ ಬೇರೆ ಪಕ್ಷದಿಂದ ಗೆದ್ರು. ಲೋಕ ಜನಶಕ್ತಿ, ಜನತಾ ಪಕ್ಷ, ಇವು ಆಮೇಲೆ ಬಿಜೆಪಿ. ಇಂಥ ಈ ಇಷ್ಟು ಹೊರತಾಗಿನೂ ಅವ್ರ ಸೋಲು ಅನ್ನೋದು ಇರಲಿಲ್ಲ. ಯಾವುದೋ ಒಂದು ಏನು ಇದು ನಮಗ್ ನೋವಾಗಿತ್ತಂತಂದ್ರ, ಹಿರಿಯರಿಗೆ ಈ ಸರಿ ಮಂತ್ರಿ ಸ್ಥಾನ ಸಿಗ್ತದ ಅನ್ನುವಂಥ ಭರವಸೆ ಇಡೀ ಸಮಾಜಕ್ಕಿತ್ತು. ಆ ಭರವಸೆಯನ್ನು ಇಡೀ ಸಮಾಜನೇ ಕಳ್ಕೊಂಡದ. ಅವ್ರು ಯಾರು ಕಳ್ಕೊಂಡ್ರ ನಮಗ್ ನೋವಿಲ್ಲ, ನಮ್ಮ ಸಮಾಜಕ್ಕೆ ನೋವಾಗೈತಿ ಅದು ಅವ್ರು ಕಳ್ಕೊಂಡಿದ್ದ. ಬಹುತೇಕ ಇದನ್ನ ನಾವೆಲ್ಲರೂ ಕೂಡಿ ಏನ ಇದ್ರ ನಿರ್ಧಾರ ಅಂದ್ರೆ, ಇದು ಎರಡನೇ ಸರಿ ನಾವು ಪ್ರೆಸ್ ಮೀಟ್ ಮಾಡೋದು. ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವರು ರಾಜ್ಯದಾಗ ಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು ಜಿಗಜಿನ್ ಸಾಹೇಬ್. ಆ ಘೋಷಣೆ ಮಾಡಿದ ತಕ್ಷಣದಲ್ಲೇ ನಾವು ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಮೊದಲಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಉಪಮುಖ್ಯಮಂತ್ರಿ ಕಾರಜೋಳ ಮಾಡಿದ್ರು. ಅದಕ್ಕೆ ನಾವು ಯಡಿಯೂರಪ್ಪ ಅವರಿಗೆ ಮತ್ತು ಅದು ಅವರಿಗೆ ಎಲ್ಲಾ ಪಕ್ಷದ ನಾಯಕರಿಗೆ ಇವತ್ತಿನ ದಿವಸ ಅವರಿಗೆ ಧನ್ಯವಾದ ಹೇಳ್ತೇವೆ. ಪರಂತು ಇವತ್ತಿನ ಈ ಪತ್ರಿಕಾ ಮುಖಾಂತರ ನಾವು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದು ಸಮಾಜದ ವಿನಂತಿ ಐತಿ. ನಾವ್ಯಾರು ಯಾವ ಇವತ್ತಿನವರೆಗೆ ನಾವು ಏನೋ ಅವ್ರು ಯಾರು ಹೇಳಿದ್ರು ಮಾಡೋದ್ರಂತ ನಾವು ಇವತ್ತಿನ ತನಕ ಪತ್ರಿಕಾ ಮಾಧ್ಯಮ ಕರೆದು ಪತ್ರಿಕಾ ಮುಂದೆ ನಮಗ ಹಿಂಗಾಗೈತಿ ಅಂತ ಇವತ್ತಿನ ತನಕ ಯಾವುದು ನಾವು ಇವತ್ತಿನ ತನಕ ಆ ಆಗ್ರಹ ಏನೂ ಮಾಡಿಲ್ಲ. ಇವತ್ತು ನಮಗೆ ಏನು ಏಳು ಸಾರಿ ಗೆದ್ದವ್ರಿಗೆ ಇವತ್ತು ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅನ್ನೋದು ಸಮಾಜಕ್ಕೆ ಬಹಳ ಅತಿ ನೋವಾಗೈತಿ. ಆ ನೋವಿನ ನೋವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಒಳ್ಳೆಯ ಆಡಳಿತಗಾರರು. ಈ ಆಡಳಿತಗಾರರಲ್ಲಿ ಇದು ಯಾಕೆ ನಮಗೆ ಇದು ಹಿನ್ನಡೆ ಆಯಿತು ಅನ್ನೋದು ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟೈತಿ. ಈ ಪ್ರಶ್ನೆಯನ್ನ ಅವರು ಸ ಈ ಸಮಾಜಕ್ಕೆ ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂತ ಈ ಸಮಾಜ ಇದಕ್ಕೆ ಯಾಕೆ ಕಡೆಗಣನೆ ಆಯ್ತು, ಏನು ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಬಹಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ. ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನ ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಮತ್ತು ಈ ಸಮಾಜವನ್ನ ಎತ್ತುವಂತ ಕೆಲಸ, ಮುನ್ನಡೆಸುವಂತ ಕೆಲಸ ನಾಯಕರು ಮಾಡಬೇಕು. ಇದು ಇದು ಒಂದೇ ಅಲ್ಲ, ಈ ನಾಲ್ಕು ಬಾರಿ ಇಲ್ಲಿ ಇಲ್ಲಿ ನಾಲ್ಕು ಬಾರಿ ಅವರು ಸಂಸದ ರಾಜ್ಯ ರಾಜ್ಯದಲ್ಲಿ ನಾಲ್ಕು ಬಾರಿ ಆದ್ರು ಅವರು ಸಚಿವ ಸ್ಥಾನ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನು ಸಮಾಜದಾಗ ಇದು ಇತಿಹಾಸ. ಏಳು ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವಿನ್ಯೂ ಮಂತ್ರಿ ಇದ್ರು. ಅವ್ರ ಗುರುಗಳು ಏನ ನೀವು ಬರ್ಬೇಕಪ್ಪ ಅಂತಂದ್ರೆ ರೆವಿನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬ್ರು ವಿಶ್ವಾಸ ವಿಶ್ವಾಸಿಕರು ಮಾದಿಗರು ಅನ್ನುವಂತ ಇಡೀ ಇಡೀ ರಾಜ್ಯಕ್ಕೆ ತಿಳಿಸಿಕೊಟ್ಟವ್ರು ಅವ್ರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲಾ ಸಮಾಜನ ಮುನ್ನಡೆಸ್ಕೊಂಡು ಹೋಗಂತವ್ರು. ಇಂಥವ್ರಿಗೆ ಅಮ್ಮ ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲಾ ಸಮಾಜದ ಜನರಿಗೆ ಇದು ನೋವು ತರುವಂತ ವಿಷಯ. ಇದ್ರ ಇದಕ್ಕಾಗಿ ನಾವು ಏನ ಈಗ ಇದ್ರ ಮುಖಾಂತರ ನಾವು ಏನ್ ಇನ್ನೊಂದು ಬೇಡಿ ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನ ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನ ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂತ ಇಬ್ಬರೊಳಗೆ ಒಬ್ಬರು ಯಾರಿಗೆ ಕೊಟ್ಟರು ಸಮಾಧಾನ ಐತೆ.
ನಮ್ಗೆ ಮೊದಲ ಬಾರಿ ಸಂಸದರಂತ ಕಾರಜೋಳ ಸಾಹೇಬ್ರು ಕೊಟ್ಟರು ಸಂತೋಷ ಐತಿ, ಏಳು ಬಾರಿ ಸಂಸದರಾಗಿ ಆಯ್ಕೆದಂತ ರಮೇಶ್ ಜಿಗಜಿಣಗಿ ಕೊಟ್ಟರು ಸಂತೋಷ. ನಮ್ಮ ಸಮಾಜಕ್ಕೆ ಒಬ್ರಿಗೆ ಕೇಂದ್ರ ಮಂತ್ರಿ ಮಾಡ್ಬೇಕಂತ ನಮ್ದು ಆಗ್ರಹ ಐತಿ.
ಈ ಕರ್ನಾಟಕದಿಂದ ಎಷ್ಟು ಐದು ಜನರಿಗೆ ಮಾಡ್ಯಾರ, ಅದ್ರೊಳಗ ಮೂರು ಕ್ಯಾಬಿನೆಟ್ ದರ್ಜೆ, ಎರಡು ರಾಜ್ಯ ಖಾತೆ.
ಹಾಂ ಹೌದ್ರಿ.
ಈಗ ಒಂದೇ ರಾಜ್ಯದಿಂದ ಅದು ಈ ತರ ಇದು ಮಿಲಿಜುಲಿ ಸರ್ಕಾರ ಅದು ಯಾವ್ದೋ ಒಂದೇ ಪಕ್ಷದ ಸರ್ಕಾರ ಇಲ್ಲ, ಎರಡು ಅದು ಎರಡು ಜೊತೆ ಸೇರಿ ಅಂತ ಪಕ್ಷದಲ್ಲಿ ಒಂದೇ ರಾಜ್ಯಗಳಿಗೆ ಹೆಚ್ಚು ಅವ್ರಿಗೆ ಕೊಡಕ್ ಸಾಧ್ಯ ಐತೇನು?
ದಲಿತ ಕೋಟಾದಲ್ಲಿ
ದಲಿತ
ಅದ್ರಾಗ
ಕೊಟ್ರ ಒಳ್ಳೇದಾಗ್ತೈತೆ.
ಕೋಟಾದಾಗ ನಾವು ದಲಿತ ಕೋಟಾದಾಗ ಕೇಳಾಕತ್ತೀವಿ. ದಲಿತ ಕೋಟಾದಾಗ ನಮ್ಮ ರಾಜ್ಯಕ್ಕೆ ಕೊಡ್ರಿ, ಆದ್ರೆ ಕರ್ನಾಟಕಕ್ಕೆ ಇವತ್ತಿನ ತನಕ ನಾವು ಅದ್ರಾಗ ಬಂದೇ ಇಲ್ಲ, ಹಿಂದೂ ಆಗ್ಲಿಲ್ಲ.
ದಲಿತ ಕೋಟ ಒಳಗೆ ಬೇರೆಯವರು ಕೊಟ್ಟಾರಲ್ಲ, ನಮ್ಮ ಈಗ ಅದು ಮಂತ್ರಿ ಆಗಿದ್ರು ಅವರು, ಜಿಗಜಿಣಗಿ ಮಂತ್ರಿ ಆಗಿದ್ರಲ್ಲ,
ದಕ್ಷಿಣ ಭಾರತ ಹಿಂದಾಗಿ ಹಿಂದೆ ಹಿಂದಿನ
ದಕ್ಷಿಣ ಭಾರತದಾಗ ಏಕೈಕರು ಒಬ್ಬರೇ ಗೆದ್ದವರು.
ಗೆದ್ರು ಮಂತ್ರಿನಾಗಿದ್ರಲ್ಲ ಹಿಂದೆ.
ಹಿಂದಿನ ಸರ್ ಇಲ್ಲಿ ಹಿಂದಿನ ಸರ್ಕಾರದಾಗ ಈಗ ರೀ, ಈ ಸರ್ಕಾರದಾಗ ರೀ ಸುಮಾರು ನಾಲ್ಕು ಬಾರಿ ಶಾಸಕರಾಗಿ ಏಳು ಬಾರಿ ಸಂಸದರಾಗಿ ಇರ್ತಕ್ಕಂಥವ್ರು ಇವ್ರೊಬ್ಬರೇ ರೀ. ಗೋವಿಂದ ಕಾರಜೋಳ ಸಾಹೇಬ್ರು ಇದ ಪ್ರಥಮ ಬಾರಿಗೆ ಆಗ್ಯಾರ. ಅವ್ರು ಕೊಟ್ಟರು ಸಂತೋಷ ಇತ್ತು, ಆದ್ರೆ ಅವ್ರು ಕೊಡ್ಲಿಲ್ಲ. ಎಲ್ ಮುರುಗನ್ ಅವ್ರಿಗೆ ಒಂದು ತಮಿಳ್ನಾಡದಾಗ ಕೊಟ್ಟಾರ್ರಿ. ಆದ್ರೆ ಅವ್ರಕ್ಕಿಂತ ಎಲ್ಲಾರ್ಕಿಂತನೂ ಭಾರತ ದೇಶ ಆಗ್ಯಾನ ಇವ್ರು ಸೀನಿಯರ್ ಇವ್ರು. ಈಗ ಹಿಂದ ಹಿಂದ ಬಿ ಶಂಕರಾನಂದ ಅವ್ರು ಇದ್ರು, ಏಳು ಬಾರಿ ಶಾಸ ಸಂಸದರಾದವರು. ಆಮ್ಯಾಗ ಕೆ ಎಚ್ ಮುನಿಯಪ್ಪ ಅವರು ಏಳು ಬಾರಿ ಸಂಸದರಾಗ್ಯಾರ, ಅವ್ರು ಶಾಸಕರಾಗಿಲ್ಲ ಅವರು. ಇವ್ರು ನಾಲ್ಕು ಬಾರಿ ಶಾಸಕರಾಗಿ ಅನೇಕ ಖಾತೆಗಳನ್ನು ಜವಾಬ್ದಾರಿ ತಗೊಂಡು ಅದನ್ನ ಕರೆಕ್ಟ್ ಆಗಿ ನಿರ್ವಹಣೆ ಮಾಡ್ಕೊಂಡು ಪಕ್ಷದ ಜೊತೆ ಅತ್ಯಂತ ಒಡನಾಟದಿಂದಿದ್ದು ಎಲ್ಲಾ ಜನರ ಜೊತೆನೂ ಒಡನಾಟದಿಂದಿದ್ದಾರೆ. ಹೀಗಾಗಿ ಅವ್ರಿಗೆ ಅವ್ರು ಕೊಡ್ಬೇಕಾಗಿತ್ತು. ಅದೆಲ್ಲೋ ಒಂದು ಕಾರಣಕ್ಕಾಗಿ ಅವ್ರು ಯಾವ ಕಾರಣಕ್ಕೆ ಬಿಟ್ರೋ ಗೊತ್ತಾಗ್ಲಿಲ್ಲ. ಇದೊಂದು ನಮ್ಮ ಸಮಾಜಕ್ಕೆ ಮತ್ತು ಕೆಲವೊಂದಿಟ್ಟು ಈ ರಾಜ್ಯದ ಜನತೆಗೆನ ಇದು ಹಿನ್ನಡೆ ಆಗೈತಿ, ಒಂದ್ ಸ್ವಲ್ಪ ನಮ್ಗೆ ನೋವು ಉಂಟು ಮಾಡೈತಿ. ಒಂದ್ ವೇಳೆ ಇದನ್ನ ಕೊಡದೇ ಇದ್ರ ಮುಂದಿನ ದಿನ ಬಂದಾಗ ಇದಕ್ಕೆ ತಕ್ಕ ಪಾಠನ ಕಲಿಸ್ಬೇಕಾಗ್ತೈತಿ ನಾವು. ಯಾಕಂದ್ರೆ ಅತಿ ಸೀನಿಯರ್ ಆಗಿರೋದ್ರಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲಾರ್ದನ ಇಲ್ಲಿವರೆಗೂ ನಲವತ್ತೈದು ವರ್ಷ ರಾಜಕಾರಣಿ ಮಾಡ್ಕೊಂತ ಬಂದವರು ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು. ಯಾವ ಕಾರಣಕ್ಕೆ ತಪ್ಪು ಏನ್ ತಪ್ಪು ಗೊತ್ತಾಗ್ಲಿಲ್ಲ. ವರಿಷ್ಠರು ಅವ್ರನ್ನ ತಗೋತಾರ, ಕ್ಯಾಬಿನೆಟ್ನಾಗ ತಗೋತಾರ, ಪರಿಗಣಿಸ್ತಾರ, ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ವಿ ನಾವು. ಇದು ನಿರಾಶೆ ಮಾಡ್ಬಿಟ್ಟಾರ. ಅತ್ಯಂತ ಪ್ರಭಾವ ಆದಂತವ್ರು ಪ್ರಧಾನಮಂತ್ರಿಗಳು ಈ ತರ ಆಗ್ಬಾರ್ದಾಗಿತ್ತು. ಇದು ಯಾಕಾಯ್ತು ಗೊತ್ತಾಗ್ಲಿಲ್ಲ. ಮುಂದಿನ ದಿನದಾಗ ಅತಿ ಶೀಘ್ರದಾಗ ಇದನ್ನ ಸರಿಪಡಿಸ್ಬೇಕ್ರಿ. ಒಂದ್ ವೇಳೆ ಸರಿಪಡಿಸಿ ಇದ್ರೆ ಇದಕ್ಕೆ ಮುಂದ್ ತಕ್ಕ ಪಾಠ ನಾವು ಕಲಿಸ್ಬೇಕಾಗ್ತದೆ.
ತಕ್ಕ ಪಾಠ ಅಂದ್ರೆ ಏನ? ಜಿಗಜಿಣಗಿ ಬಿಜೆಪಿ ಬಿಡಿಸ್ತೀರಿ?
ನಮ್ಗೆ ಯಾವ ತರ ನ್ಯಾಯ ಸಿಗ್ತೈತೆ ಅದ್ರ ಮ್ಯಾಗ ನಾವು ಹೋಗ್ಬೇಕಲ್ರಿ.
ಈಗ ಜಿಗ್ ಈಗ ಇದನ್ನ ಪತ್ರಿಕಾ ಮಾಧ್ಯಮ ಜಿಗಜಿಣಗಿ ಅವ್ರು ಹೇಳಿ ಕರ್ಸಿದ್ದಾರೆ ನಮ್ಮ ಸಮಾಜ ವತಿಯಿಂದ. ಜಿಗಜಿಣಗಿ ಅವರಿಗೆ ಕಲ್ಪನೆ ಹೋರಾಟಗಳ ಹೋರಾಟ ಮುಖಾಂತರ ನಾವು ಅದನ್ನ
ತಕ್ಕ ಪಾಠ ಅಂದ್ರೆ ಏನು?
ಇದು ಒಂದೇ ಎಲೆಕ್ಷನ್ ಅಲ್ಲ, ಇನ್ನು ಮುಂದೆ ಎಲೆಕ್ಷನ್ ಬರ್ತಾವ.
ಎಚ್ಚರಪಡಿಸ್ತೀವಿ.
ಇಲ್ಲಿ ತನ ನಮ್ ಕರ್ನಾಟಕ ರಾಜ್ಯದಾಗೆ ಎಲ್ಲಾ ನಮ್ ಜನನೇ ಪೂರ ಒಂದ್ ಸೈಡ್ ಅದಾರ ಬಿಜೆಪಿ ಪರವಾಗಿ.
ನಲ್ವತ್ತು ವರ್ಷ ನಾವು ಕರ್ಸಿದ್ದಾರೆ.
ಮತ್ತ ಅಟ್ಟಿದ್ರು ನಮ್ಮ ಗಣನ ತಗೊಳಂಗಿಲ್ಲ ಅಂದ್ರೆ ಇದು ಎಂತದ್?
ಅವರಿಗೆ ನಮಸ್ಕರಿಸುತ್ತಾ, ಹದಿನೆಂಟನೇ ಹದಿನೆಂಟನೇ ಲೋಕಸಭಾ ಚುನಾವಣೆಯ ಒಂದು ಜಯಭೇರಿ ಬಾರಿಸಿರುವಂತಹ ರಮೇಶ್ ಜಿಗಜಿಣಗಿ ಅವರು ಹಾಗೂ ಚಿತ್ರದುರ್ಗದ ಸಂಸದರಾದಂತಹ ಗೋವಿಂದ ಕಾರಜೋಳ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಮಾದಿಗ ಸಮಾಜದ ಒಕ್ಕೂಟದಿಂದ. ಹಾಗೂ ಒಂದು ಕುಗ್ರಾಮದಿಂದ, ಒಂದು ಹಳ್ಳಿಯಿಂದ ಬಂದಂತ ಒಂದು ಇಬ್ಬರು ನಾಯಕರು ಕೂಡ ದಿಲ್ಲಿವರೆಗೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸಿ ನಾಲ್ಕು ಬಾರಿ ಎಂ ಎಲ್ ಎ ಆಗಿ ಬಳ್ಳೊಳ್ಳಿ ಮತಕ್ಷೇತ್ರದಿಂದ ಹತ್ತೊಂಬತ್ ನೂರ ಎಂಬತ್ ಮೂರರಿಂದ ಜಯಗಳಿಸಿ ಹಾಗೂ ತಂದೆ ಆದಂತ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ ಎಂ ಪಿ ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲಾ ಜನರನ್ನು ವಿಶ್ವಾಸ ತಗೊಂಡು, ಅವರು ಇರದೇ ಇದ್ದಾಗ ಬಿಜೆಪಿ ಕೂಡ ಇನ್ನ ಏನೂ ಇದ್ದಿದ್ದಿಲ್ಲ. ಜಿಗಜಿಣಗಿ ಸಾಹೇಬ್ರು ಇದ್ದಾಗ ಬಿಜೆಪಿ ಕೂಡ ಏನೂ ಇದ್ದಿದ್ದಿಲ್ಲ. ಅಂತ ಒಬ್ಬ ನಾಯಕರು ಎಲ್ಲಾರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ ಬಿಜೆಪಿಯನ್ನು ಕಟ್ಟಿ ಸಂಘಟನೆ ಮಾಡಿದಂತ ಕೀರ್ತಿ ಯಾರಿಗೆ ಹಚ್ಚಿದ್ರು ಅದು ರಮೇಶ್ ಜಿಗಜಿಣಗಿ ಸಾಹೇಬ್ರಿಗೆ ಸಲ್ತದ. ಅಂತ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂತ ನರೇಂದ್ರ ಮೋದಿ ಅವರು, ಜೆ ಪಿ ನಡ್ಡಾ ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂತವರು ಮಾನ್ಯ ಯಡಿಯೂರಪ್ಪನು ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ ಎಸ್ ಸಿ ಕಮ್ಯುನಿಟಿ ಒಳಗ ಬಹುಸಂಖ್ಯಾತರು ಯಾರೇ ಆಗಿದ್ರ ಅದು ಮಾದಿಗ ಜನಾಂಗ.
ಅತಿ ರಾಜ್ಯದಲ್ಲಿ ಬಹುಸಂಖ್ಯಾತರಿರೋರು ಮಾದಿಗ ಜನಾಂಗ ಎಲ್ಲರೂ ಕೂಡ ಪ್ರತಿ ಒಂದು ಮತದಾನವನ್ನು ಬಿಜೆಪಿಗೆ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡದೆ ಪರಿಗಣಿಸದೆ ಕೊಡದೆ ಹೋದ್ರ ಮುಂದಿನ ದಿನಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ತೀವಿ. ಸಚಿವ ಸ್ಥಾನ ಅವರಿಗೆ ಶೋಭೆ ತರುವಂತದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲಾ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದನ್ನು ಕೂಡ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನ ಹೈಲೈಟ್ ಮಾಡಿ ಬರೀರಿ ಅಂತ ಹೇಳಿ ಕಿಶನ್ ಹಾಕ್ತೇವೆ. ಸಚಿವ ಸ್ಥಾನ ಗೋವಿಂದ ಕಾರಜೋಳ ಸಾಹೇಬರು ಕೊಡ್ರಿ ರಾಜ್ಯ ಸಚಿವ ಸ್ಥಾನ. ಉಪ ಪ್ರಧಾನಮಂತ್ರಿಯನ್ನು ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಕೊಟ್ರೆ ಅವ್ರಿಗೆ ಶೋಭೆ ತರುವಂತದ್ದು, ಅವ್ರ ಗಣ್ಯತೆ ಮತ್ತು ಅವ್ರ ಗೌರವತೆಗೆ ದಕ್ಕುವಂತ ಒಂದು ಹುದ್ದೆ ಅದು. ಸಚಿವ ಸ್ಥಾನ ಅವರಿಗೆ ಕೊಟ್ಟರು ಕೂಡ ಅದು ದಕ್ಕುವಂತ ಒಂದು ಹುದ್ದೆ ಅಲ್ಲ ಅಂತ ಹೇಳಿ ಬಿಜೆಪಿ ಸರ್ಕಾರದವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾರದಿಂದ ಈ ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿನೇ ಇದ್ದಿದ್ದಿಲ್ಲ, ಅವರು ಲೋಕ ಜನಶಕ್ತಿದಿಂದ ಹೋಗಿ ಗೆದ್ರು, ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಗೆದ್ರು, ಮತ್ತು ಜೆ ಎಸ್ ಪಟೇಲ್ ಮತ್ತು ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದಂತವ್ರು. ಅವರಿಗೆ ಸಿಕ್ಕ ಅವರಿಗೆ ಅನುಭವ ಅದ, ಅವ್ರ ಹಿರಿತನಕ ಮತ್ತು ಅವ್ರಿಗೆ ಅನುಭವ ಅದ. ಅವ್ರಿಗೆ ಯಾವುದೇ ಒಂದು ರಾಜ್ಯ ಖಾತೆ ಕೊಟ್ಟರು ಸಮಾಜಕ್ಕೆ ಅದನ್ನು ಗೌರವ ತರುವಂತ ಒಂದು ವಿಚಾರ ಅಲ್ಲ ಅದು. ಅದಕ್ಕೆ ಅವರಿಗೆ ಪ್ರಧಾನಮಂತ್ರಿ ಅವರು, ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು ಅದನ್ನು ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿ ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವ್ರಿಗೆ ಈಗ ವಯಸ್ಸಾಗ್ಯದ, ಲಾಸ್ಟ್ ಕೊನೆಯ ಚುನಾವಣೆ ನಮ್ಮ ಸಮಾಜಕ್ಕೊಂದು ನ್ಯಾಯ ಕೊಟ್ಟಂಗ ಆಗ್ತದ. ಒಂದ್ ವೇಳೆ ಈ ರಾಜ್ಯದಾಗ ನೀವು ರಮೇಶ್ ಜಿಗಜಿಣಗಿ ಅವ್ರಿಗೆ ಅವ್ರ ಹಿರಿತನ ಮತ್ತು ಅವ್ರ ಅನುಭವದಿಂದ ಅವ್ರನ್ನ ಪರಿಗಣಿಸದೆ ಹೋದ್ರ ಮುಂದೊಂದು ದಿನ ಅದರ ನೋವನ್ನು ಬಿಜೆಪಿ ಸರ್ಕಾರ ಅನುಭವಿಸ್ಬೇಕಾಗ್ತದ ಅಂತ ಹೇಳಿ ನಾ ಕಟ್ಟ ಕಡ ಖಂಡಿತವಾಗಿ ಹೇಳ್ತೀನಿ.